ಬೆಂಗಳೂರು ಸೇರಿದಂತೆ ರಾಜ್ಯದೆಲ್ಲೆಡೆ ಬಿಸಿಲ ಪ್ರಮಾಣ ಹೆಚ್ಚಾಗಿದೆ. ಸುಡು ಬಿಸಿಲು ಜನರ ನೆತ್ತಿಯನ್ನ ಸುಡಲು ಶುರು ಮಾಡಿದೆ. ಇನ್ನು ರಣ ಬಿಸಿಲಿಗೆ ತತ್ತರಿಸಿದ ಜನ ದಾಹ ತಂಪಾಗಿಸಲು ಕಲ್ಲಂಗಡಿಯ ಮೊರೆ ಹೋಗ್ತಾ ಇದ್ದಾರೆ. ಆದ್ರೆ ಕಲ್ಲಂಗಡಿ ಹಣ್ಣಿಗೆ ಕೂಡ ರಾಸಾಯನಿಕ ಕೃತಕ ಬಣ್ಣ ಹಾಕೋ ವಿಚಾರ ಬಯಲಾಗಿದ್ದು, ಇದರ ಒಂದು ರಿಪೋರ್ಟ್ ಇಲ್ಲಿದೆ.
ಕಲ್ಲಂಗಡಿ ಖರೀದಿ ಮಾಡೋ ಮುನ್ನ ಇರಲಿ ಎಚ್ಚರ. ಹೌದು, ಈ ಬಾರಿಯ ಬಿಸಿಲ ಪ್ರಮಾಣ ಜೋರಾಗೇ ಇದೆ. ಸಾಮಾನ್ಯವಾಗಿ ಮಾರ್ಚ್ನಲ್ಲಿ ಆರಂಭ ಆಗುವ ಬಿಸಿಲ ಝಳ ಈ ಬಾರಿ ಫೆಬ್ರವರಿಯಲ್ಲೇ ಶುರುವಾಗಿದೆ. ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಉಷ್ಣಾಂಶ ವಿಪರೀತ ಏರಿಕೆಯಾಗಿದ್ದು ಸುಡು ಬಿಸಿಲಿನಿಂದ ಜನರು ರೋಸಿ ಹೋಗಿದ್ದಾರೆ. ಹೀಗಾಗಿ ಮನುಷ್ಯನ ದೇಹ ತಂಪಾಗಿ ಇಡೋಕೆ ಕಲ್ಲಂಗಡಿ ಹಣ್ಣು ಮೊರೆ ಹೋಗ್ತಿದ್ದಾರೆ. ಆದರೆ ಕೆಲವೊಂದು ಕಡೆ ಜನರನ್ನ ಅಟ್ರಾಕ್ಟ್ ಮಾಡೋಕೆ ಕಲ್ಲಂಗಡಿ ಹಣ್ಣು ಕೆಂಪಾಗೋಕೆ ಕೃತಕ ಬಣ್ಣ ಬಳಸುವ ವಿಚಾರ ಬಯಲಾಗಿದೆ.
ಕಲ್ಲಂಗಡಿ ಹಣ್ಣು ಸ್ಟಾರ್ಟ್ ಆಗಿಬಿಟ್ಟಿದೆ ಸೀಸನ್ ಇವಾಗ. ಸೊ ತುಂಬ ಜನ ಕಲ್ಲಂಗಡಿ ಹಣ್ಣಲ್ಲಿ ನೋಡುವಂಥ ಒಂದು ಅಂಶ ಏನಂತ ಹೇಳಿದ್ರೆ, ಎಷ್ಟು ಕೆಂಪಗಿದೆ ಅಂತ ಹೇಳೋದ್ರ ಮೇಲೆ ಇದು ಹಣ್ಣಾಗಿದೆಯೋ ಇಲ್ವೋ ಅಥವಾ ರುಚಿಕರವಾಗಿದೆಯೋ ಇಲ್ವೋ ಅಂತ ಡಿಸೈಡ್ ಮಾಡ್ತಾರೆ. ಡೆಫಿನೆಟ್ಲಿ ಕಲ್ಲಂಗಡಿ ಹಣ್ಣಿನಲ್ಲಿ ಹೆಚ್ಚಿನ ನೀರಿನ ಅಂಶ, ವಿಟಮಿನ್ ಸಿ ಇರಬಹುದು, ಪೊಟ್ಯಾಷಿಯಂ ಇರ್ಬೋದು, ಈ ರೀತಿಯಾದಂತಹ ಮಿನರಲ್ಸ್ಗಳು ಕೂಡ ಇರುತ್ತೆ, ವಿಟಮಿನ್ಗಳು ಇರುತ್ತೆ. ಸೊ ಆರೋಗ್ಯಕ್ಕೆ ಒಳ್ಳೆಯದು, ಚರ್ಮಕ್ಕೂ ಕೂಡ ಒಳ್ಳೆಯದು. ಆದರೆ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಮಾನದಂಡಗಳ ಪ್ರಾಧಿಕಾರ
ಬಿಸಿಲಿನ ಪ್ರಮಾಣ ಹೆಚ್ಚಾದ ಬೆನ್ನಲ್ಲೇ ಜನರು ಕಲ್ಲಂಗಡಿ ತಿನ್ನೋಕೆ ಶುರು ಮಾಡಿದ್ದನ್ನೇ ಟಾರ್ಗೆಟ್ ಮಾಡಿ ಕಲ್ಲಂಗಡಿ ಕಾಯಿ ಬೇಗ ಹಣ್ಣಾಗೋಕೆ ಚುಚ್ಚುಮದ್ದು, ಕಾರ್ಬೈಡ್ ಬಳಕೆ ಮಾಡಲಾಗ್ತಾ ಇದೆ. ಇದು ಮನುಷ್ಯನ ದೇಹದ ಮೇಲೆ ಬಹಳ ಅಪಾಯಕಾರಿಯಾಗಿದೆ. ಹಾಗೆ ಜೀರ್ಣಕ್ರಿಯೆ ಸಮಸ್ಯೆ, ಹೊಟ್ಟೆ ನೋವು, ತಲೆನೋವು, ಹೊಟ್ಟೆ ಉರಿ, ಅಲರ್ಜಿ ಸಮಸ್ಯೆ ಉಂಟಾಗ್ತಿದೆ. ಆದಷ್ಟು ಜಾಗೃತರಾಗುವಂತೆ ವೈದ್ಯರು ಸಲಹೆಯನ್ನ ಕೊಟ್ಟಿದ್ದಾರೆ.
ಚುಚ್ಚುಮದ್ದು ಮತ್ತು ಕಾರ್ಬೈಡ್ ಬಳಕೆ ಮಾಡಿಬಿಟ್ಟು ಇದನ್ನ ಬೇಗನೆ ಹಣ್ಣು ಆಗುವ ಹಾಗೆ ಆಗುವ ಹಾಗೆ ಅಥವಾ ರೆಡ್ ಕಲರ್ ಬರುವ ಹಾಗೆ ಮಾಡಿರುವಂತಹ ಒಂದು ಅಂಶ ಪತ್ತೆಯಾಗಿರುವಂತಹ ಒಂದು ಸಂದೇಹವಿದೆ. ಸೊ ಅದಕ್ಕೆ ಹೇಗೆ ಇದನ್ನ ನಾವು ಪತ್ತೆ ಹಚ್ಚಬಹುದು ಈಸಿಯಾಗಿ ಅಂತ ಹೇಳಿದ್ರೆ, ನೀವು ಕಲ್ಲಂಗಡಿ ತಗೊಳ್ಳಿಕ್ಕೆ ಹೋದಾಗ ಒಂದು ಕಲ್ಲಂಗಡಿಯ ಪೀಸನ್ನು ತಗೊಂಡ್ಬಿಟ್ಟು ಯಾವ ಕಲ್ಲಂಗಡಿನ ತಗೋತಾ ಇದ್ದೀರಾ ಅದರಿಂದ ಒಂದು ಪೀಸನ್ನು ಅವರಿಗೆ ಕತ್ತರಿಸಿ ಕೊಡ್ಲಿಕ್ಕೆ ಹೇಳ್ಬಿಟ್ಟು ಅಂಗಡಿಯವರಿಗೆ ಒಂದು ಕ್ಲೀನ್ ಆಗಿರುವಂತಹ ಟಿಶ್ಯೂ ಪೇಪರ್ ಅಥವಾ ಕಾಟನ್ ಕರ್ಚೀಫ್ನಿಂದ ಅದನ್ನು ನೀಟಾಗಿ ವೈಪ್ ಮಾಡಿ ಒಳಗಡೆ ಭಾಗ, ಕೆಂಪು ಭಾಗ, ಅದೇನಾದರೂ ಅಲ್ಲಿ ಬಣ್ಣ ಬಿಡೋದಕ್ಕೆ ಶುರು ಆಯಿತು ಅಂತ ಹೇಳಿದ್ರೆ ಅಲ್ಲಿ ಏನೋ ರಾಸಾಯನಿಕ ಬಣ್ಣ ಇದೆ, ಕೃತಕ ರಾಸಾಯನಿಕ ಬಣ್ಣ ಇದೆ ಅಂತ ಪತ್ತೆ ಆಗುವ ಒಂದು ಅಂಶ ಏನಿದೆ ಎಫ್ ಎಸ್ ಎಸ್ ಐ ಒಂದು ವಿಡಿಯೋ ಮೂಲಕ ಬಿಡುಗಡೆ ಮಾಡಿದ್ದಾರೆ. ಅದು.
ಒಟ್ನಲ್ಲಿ ಬಿಸಿಲ ಝಳ ಜೋರಾಗಿದ್ದು ಜನರು ತತ್ತರಿಸಿ ಹೋಗಿರೋದಂತೂ ನಿಜ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದ್ದು, ಆದಷ್ಟು ಆರೋಗ್ಯಕರವಾದ ಆಹಾರ ತಿನ್ನೋದು ಒಳ್ಳೆಯದು. Bhavya Sunil, Zee Kannada News, Bengaluru. Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.